ಒಂದ್ ಟ್ರೈನ್ ಹೋಯ್ತು, ರಪ್ ಅಂತ ಹೊರ್ಟೋಯ್ತು. ಊಟ ಕೊಡ್ಲಿಲ್ಲ ಅಂದ್ರೂ ನಡೆಯುತ್ತೆ, ಒನ್ ಟೈಮ್ ಕಡಲೆಪುರಿ ತಿನ್ಕೊಂಡು ಇದ್ದು ಬಿಡ್ತಾರೆ. ಒಂದೇಳು ಇದೀವಿ.
Hi
Hi guys, welcome back to my channel. ನಾವು ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿದ್ದೀವಿ. ಪಾಂಡವಪುರ, ಮೈಸೂರು ಕಡೆ ಪಾಂಡವಪುರ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ ಫುಲ್ ಫ್ಯಾಮಿಲಿ, ಐದು ಜನನು. ಬನ್ನಿ ನೋಡೋಣ ಮುಂದೆ ಏನಾಗುತ್ತೆ. ರಾಖಿ, ಚಿಂಟು, ಹಾಯ್ ಮಾಡ್ರಪ್ಪ ನಮ್ಮ ವ್ಲಾಗ್ಗೆ. ತುಂಬ ದಿನ ಆದಮೇಲೆ ವ್ಲಾಗ್ start ಮಾಡಿದ್ದೀವಿ.
hi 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 hi.
ಇವಾಗ ಟೈಮ್ ಬಂದು ಎಷ್ಟು ಟೈಮು? ಟೈಮು ಆರೂವರೆ ಬೆಳಗ್ಗೆ. ಆಟೋ ಬುಕ್ ಮಾಡಿ ಅವ್ರನ್ನ ಕಳಿಸಿದ್ದೀವಿ ಮೂರು ಜನನ. ಇನ್ನೊಂದು ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಷ್ಟೊಂದು ದಿನ ಆಗಿತ್ತಲ್ವ ರಾಖಿ ಈ ಥರ ಹೋಗಿ ಬೆಳಗ್ಗೆ ಬೆಳಗ್ಗೆ.
ಹೇಳ್ಬಾ.
ಏನಾದರೂ ಹೇಳಲ್ಲ. ಎಷ್ಟು ಹೈಟ್ ಇದ್ದಾನೆ ಗಾಯ್ಸ್, ನಾನು ಕತ್ತೆತ್ತಿ ಮೇಲೆ ನೋಡ್ಬೇಕು ಇವನ್ನ. ಮಾತಾಡೇನಾದರೂ
ಏನು ಮಾತಾಡೋದು ಬೆಳ ಬೆಳಿಗ್ಗೆ?
ಏನೋ ಒಂದು ಹೇಳು.
ನಡಿ.
ಇಷ್ಟೇ ಗಾಯ್ಸ್, ನಾನೇ ಎಲ್ಲ ಮಾತಾಡಬೇಕು. ಮಾತಾಡಿ ಮಾತಾಡಿ ಸಾಕಾಗ್ಬಿಟ್ಟೈತೆ. ಯಾಕೋ ಆಟೋ ತಗೊಂತಾನೆ ಇರಲಿಲ್ಲ, ಕ್ಯಾಬ್ ಮಾಡಿದ್ವಿ ತಗೊಳ್ಳಿಲ್ಲ, ಅದಕ್ಕೆ ಎರಡು ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಈಗ ಟ್ರೈನಲ್ಲಿ ಹೋಗ್ತಾ ಇರೋದು. ತುಂಬ ದಿನ ಆಗಿತ್ತು ಟ್ರೈನಲ್ಲಿ ಹೋಗಿ. ಏನಂತೀಯ?
ಹೌದು, ತುಂಬಾನೇ ವರ್ಷ ಆಗೋಯ್ತು ಬಿಡು ಟ್ರೈನಲ್ಲಿ.
ಒಬ್ಬ ಒಂದ್ ಎರಡ್ಕಿಂತ ಜಾಸ್ತಿ ಮಾತಾಡ್ದೆ ಇವಾಗ.
ದಿನ ಅಲ್ಲ, ವರ್ಷ ಆಗೋಯ್ತು. ನಡಿ ಇವಾಗ ಆಟೋ ಬಂತ ನೋಡು ಫಸ್ಟ್.
ನೋಡೋಣ ಆಟೋ ಎಲ್ಲಿದೆ ನೋಡ್ತೀನಿ. ಟಿಕೆಟ್ ಹೆಂಗೋ ತಗೊಂಡಿದೀವಿ, ಆದ್ರೆ ಯಾವ ಪ್ಲಾಟ್ಫಾರ್ಮು ಅಂತ ಗೊತ್ತಾಯ್ತಿಲ್ಲ. ನೋಡಿ ಎಲ್ಲ ಹೆಂಗ್ ಕಾಯ್ಕೊಂಡು ನಿಂತಾರೆ ಸುಮ್ಮನೆ ಗೊತ್ತಾಗ್ದಿರ. ಆಮೇಲೆ ಚಕ್ಲಿ ಚಕ್ಲಿ ಮತ್ತೆ ಚಿಪ್ಸ್ ತಗೊಂಡಿದೀವಿ. ಟ್ರಾವೆಲ್ ಮಾಡ್ಬೇಕಾದ್ರೆ ತಿನ್ನೋದಂತೂ ಮಸ್ಟ್ ಇರಲೇಬೇಕು. ನೋಡಿ ರೈಲ್ವೆ ಸ್ಟೇಷನು ಹೆಂಗಿದೆ, Okalipuram railway station. Finally Pandavapura reach. Train ಇಳಿದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಚೆನ್ನಾಗಿದೆ ಒಂಥರ ಅಲ್ಲ?
ಹೇಳಿ ಇವಾಗ.
ಒಂದ್ ಆಟೋದಲ್ಲಿ ಐದು ಆರು ಆರು ಜನ ಆಟೋದಲ್ಲಿ ಕೂತಿದೀವಿ. ಚೆನ್ನಾಗಿದೆ.
ಒಬ್ರಿಗೊಬ್ರಿಗೆ ರೇಸ್ ಬಿಟ್ಟಂಗ್ ಹೋಯ್ತವ್ರೆ ಆಟೋದವ್ರು.
आता ರೋಡ್ चांगला आहे, देखावा दडका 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 ಕಿತ್ತೋಗಿತ್ತು ರೋಡು.
ಜೀರೋ ಪಾಯಿಂಟ್ ಫೈವ್ ಅಲ್ಲಿ ಕೊಡು. ಕನ್ನಡ ಕನ್ನಡ ಹೆಂಗ್ ಅನ್ಸ್ತಿ?
ಹಾ, ರೋಡ್ ರೋಡ್ ಚೆನ್ನಾಗೈತೆ.
ಎಷ್ಟೊಂದ್ ಎಷ್ಟೊಂದ್ ದಿನ ಆದ್ಮೇಲೆ ಬರ್ತಾ ಇದ್ರಲ್ಲ, ಏನ್ ಅನ್ಸ್ತೈತೆ?
ತುಂಬ ತುಂಬಾ ತುಂಬಾ ವರ್ಷ ಇವಾಗ ಚೆನ್ನಾಗೈತೆ. ಮುಂಚೆ ಹಿಂಗೆ ಹಿಂಗೆ ಎತ್ತಾಕೋದು ದಡ್ಕ ದಡ್ಕ ಅಂತ ಆ ಥರ ಇತ್ತು ರೋಡ್.
ದಡ್ಕ ದಡ್ಕಂತ ಐತಂತೆ.
ಅಲ್ಲ ಅದು.
ಚೆನ್ನಾಗಿದೆ, ಚೆನ್ನಾಗ್ ಅನ್ನಿಸ್ತು.
ಏನ್ ಏನ್ ಚೆನ್ನಾಗಿದೆ? ಇನ್ನು ದೇವಸ್ಥಾನಕ್ಕೆ ಹೋಗಿಲ್ಲ.
ಬರ್ತಾ ಇರೋದು. ಇಲ್ಲ, ಇಲ್ಲಿ ಬರ್ತಾ ಇದೀವಲ್ಲ, ಒಂಥರ ಚೆನ್ನಾಗಿದೆ ದೇವಸ್ಥಾನ.
ನಗ್ಬೋದು ನಮ್ ವಿಡಿಯೋದಲ್ಲಿ.
ಹಾ.
ಎಷ್ಟು ಎಷ್ಟೋ ವರ್ಷ ಆಯ್ತು, ಒಂದ್ ಐದಾರು ವರ್ಷ ಮೇಲೆ ಆಗಿರ್ಬೇಕು ಅನ್ಸುತ್ತೆ.
ಎಷ್ಟ್ ದಿನ ಆದ್ಮೇಲೆ ಬರ್ತಿದ್ಯಾ?
ಇವತ್ತು ಬರ್ತಾ ಇದೀವಿ ಮತ್ತೆ, ಏನೋ ಖುಷಿ ಆಗ್ತಾ ಇದೆ.
ಟ್ರೈನ್ ಅಲ್ಲಿ ಇವತ್ ಬೆಳ್ ಬೆಳಗ್ಗೆ ಬೇಗ ಎದ್ದಿದೀವಲ್ಲ, ಸಾಯಂಕಾಲ ಆಗ್ಬಿಟ್ಟೈತೇನೋ ಅಂತ ಅನಿಸ್ತೈತೆ. ನೀನೇನ್ ಹೇಳ್ತೀಯ ರಾಕಿ?
ನೋಡ್ಬೇಕು ಇವಾಗ ಹೋದ್ಮೇಲೆ ಇನ್ನೇನು ಒಂದ್ ಐದ್ ನಿಮಿಷದಲ್ಲಿ ಹೋಗ್ತೀವಾಗ ದೇವ್ರ ದರ್ಶನ ಮಾಡಕ್ಕೆ. ಅದೇ ಅವ್ನು ಹೇಳ್ದಂಗೆ ಒಂದ್ ಐದು ವರ್ಷದ ಮೇಲೆ ಜಾಸ್ತಿನೇ ಆಗಿದೆ. ಫಸ್ಟ್ ಆದ್ರೆ ವರ್ಷ ವರ್ಷ ಬರ್ತಿದ್ವಿ, ಎರಡೆರಡು ಫ್ಯಾಮಿಲಿ ಮೂರ್ ಮೂರ್ ಫ್ಯಾಮಿಲಿ ಹೆಂಗ್ ಬರ್ತಿದ್ದಿದ್ದು. ಇಲ್ಲೇ ಬಂದ್ ಇಲ್ಲೇ ಅಡ್ಗೆ ಮಾಡ್ಕೊಂಡು ಇಲ್ಲೇ ತಿನ್ಕೊಂಡು ರಾತ್ರಿ ಒಂದ್ ಆರು ಆರೂವರೆಗೆ ಬಿಡ್ತಿದ್ದಿದ್ದು.
ಸಾಯಂಕಾಲ ಸಾಯಂಕಾಲ.
ಒಟ್ನಲ್ಲಿ ಮೂರ್ನಾಲ್ಕು ಫ್ಯಾಮಿಲಿ ಬರ್ತಿದ್ದಿದ್ದು. ಅವಾಗ ಬರ್ತಿದ್ದಕ್ಕೆ ಇವಾಗ ಬರೀ ನಾವ್ ಐದ್ ಜನ ಬಂದಿದೀವಿ.
ಹ್ಮ್
ನೋಡೋಣ ಹೆಂಗಿರುತ್ತೆ ಅಂತ. ಇನ್ನು ನೋಡಿ ತುಂಬಾ ವರ್ಷಗಳಾಗ್ಬಿಟ್ಟಿದೆ, ಇವಾಗ ಚೇಂಜಸ್ ಆಗಿರುತ್ತೆ. ಬಂತು ಅವಾಗ್ಲೇ ಬಂತು.
ಬಂತ ಬಂದ್ರೆ ಬೇಗ ಓಡೋಗು.
ಹ್ಮ್ ಬಂತು.
ನೋಡಿ ಗೈಸ್, ಚಿಂಟು ಕಡ್ಗ ಎಲ್ಲ ಹಾಕೊಂಡ್ ಮಿಂಚ್ತವ್ನೆ.
ತುಂಬಾ ವರ್ಷ ಆದ್ಮೇಲೆ ಬರ್ತಾ ಇರೋದು. ಫುಲ್ ಚೇಂಜಸ್ ಆಗ್ಬಿಟ್ಟಿದೆ. ಇಲ್ಲಿ ಏನು ಇರ್ಲಿಲ್ಲ ಇಲ್ಲಿ. ಏನ್ ಏನಂದ್ರೆ ಏನು ಇರ್ಲಿಲ್ಲ ಇಲ್ಲಿ, ಅಂಗಡಿಗಳು ಏನು ಇರ್ಲಿಲ್ಲ, ಬರೀ ಖಾಲಿ ಖಾಲಿ ಇದ್ದಿದ್ದು.
ಚಿಂಟು, ನೀನ್ ಅಡ್ಗೆ ಮಾಡಕ್ ಹೋಗಿ ಪಾತ್ರೆ ಮಾಡ್ಕೊಂಡ್ ಬಂದಿದ್ದಲ್ಲ, ಅಲ್ಲಿ ನೋಡ್ ಹಂಗೈತೆ ಪಾತ್ರೆಯಲ್ಲಿ. ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಅಡ್ಗೆ ಮಾಡ್ಕೊಂಡ್ ಬಂದಿದ್ದಲ್ಲ. ಓ, ನಮ್ಮ ಅತ್ತೆ ಕಡ್ಲೆಪುರಿ, ನಮ್ಮ ಅತ್ತೆ ಕಡ್ಲೆಪುರಿ ತಗೋಬೇಕಪ್ಪ.
ನಡಿ ನಡಿ, ಹೋಗ್ತಾ ಹೋಗ್ತಾ ತಗೋಣ.
ಕಡ್ಲೆಪುರಿ ಫೇವ್ರೇಟು ನಮ್ಮ ಅತ್ತೆಗೆ.
ಏನಂದ್ರೆ ಏನು ಇರ್ಲಿಲ್ಲ ಇಲ್ಲಿ, ಫುಲ್ ಎಲ್ಲ ಡೆವಲಪ್ ಆಗ್ಬಿಟ್ಟಿದೆ.
ಹೌದಾ?
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇವಾಗ. ಸರ್ ಫಸ್ಟ್ ಅದೆಲ್ಲ ಖಾಲಿ ಜಾಗ ಇತ್ತಲ್ಲ,
ಎಲ್ಲಿ ಅಡ್ಗೆ ಮಾಡ್ತಿದ್ದಿದ್ದು? ಓ ಬರ್ನು ಕೋಳಿ ಬರ್ನ್ ಮಾಡ್ತವ್ರೆ, ಸ್ಮೆಲ್ ಬತ್ತೈತೆ.
ಜಾಗ ತೋರ್ಸಕ್ ಬಂದಿದ್ದೀನಿ ಅಷ್ಟೇ. ನಾವೆಲ್ಲ ಏನ್ ಮಾಡ್ತಿದ್ವಿ.
ಅಲ್ಲ.
ಹಾ, ಅಲ್ಲಿ ತೋಪ್ ತರ ಇದೆಯಲ್ಲ ತೆಂಗಿನ ಮರದ್ದು, ಆ ಜಾಗದಲ್ಲಿ ಮಾಡ್ತಿದ್ದಿದ್ದು.
ಹಾ,
ಅಂತ ಜಾಗ
ಆ ಜಾಗದಲ್ಲಿ ಅಡುಗೆ ಮಾಡ್ಕೊಂತಿದ್ವಿ. ಇವಾಗೆಲ್ಲ ಅಷ್ಟಿಲ್ಲ,
ತೋರ್ಸ, ಅಲ್ಲೋಗಿ ತೋರ್ಸ್ಬೇಕು ನೀನ್, ಇಲ್ಲಿಂದ ತೋರ್ಸೋದು
ಅದೇ ಇಲ್ಲಿನ ತೋರ್ಸ್ಬಿಟ್ರ ಅಲ್ಲೋಗಿ ತೋರ್ಸ್ಬೇಕಪ್ಪ.
ನಡೀರಿ ಅದು
ಇವಾಗ ಯಾರು ಅಡ್ಗೆ ಮಾಡಲ್ವಾ ಇಲ್ಲಿ?
ಗೊತ್ತಿಲ್ಲಪ್ಪ ಇವಾಗ ಏನ್ ಮಾಡ್ತಿದಾರೋ.
ಮಾಡ್ತಾವ್ರೆ, ಅಡುಗೆ ಮಾಡ್ತಾವ್ರೆ.
ಹಾ.
ಅವ್ರು ಮಳೆ ಬರ್ತದೆ ಸೆಟ್ಗೆ ಬಾಡಿಗೆ ಭಾಡಲ್ಲ ಜಾಗ.
ಓ, ಮಳೆ ಬಂದ್ರೆ ಅಲ್ಲಿ.
ಹಾಂ, ಅಲ್ಲಿ
ಹ್ಮ್.
ಇದಕ್ಕೆ ನಾಲಾ ನಾಲಾ ಕಾಡೆ ಪಾಣಿ ದೇವ
ವಾ,
ಇವು ಹೊಳೆಯಲ್ಲಿ ಆಡ್ತಿದ್ವಿ ಫಸ್ಟ್ ನಾವು.
ಸಖತ್ತಾಗೈತಲ್ಲ. ಇರು, ನಾನು ಹೋಗ್ತೀನಿ, ವಿಡಿಯೋ ಮಾಡು.
ಯಾಕಂದ್ರೆ ಸಮರ್ಥ ಇಲ್ಲ, ಸಮರ್ಥ ಇದೆ.
ಹೇಳ್ ಮಾಡಿಸ್ಕೊಳ್ಳೋದಂದ್ರೆ ಇದೆ.
ಫಸ್ಟ್ ನಾನು ನನ್ನ ತಂಗಿ ಎಲ್ಲ ಆಡ್ತಿದ್ವಿ. ನನ್ನ ತಂಗಿ ಅಂದರೆ ನಮ್ಮ ಅಕ್ಕ ದಿವ್ಯಾ.
ಇಲ್ಲ, ಅಷ್ಟು ಜನ ಇಲ್ಲ.
ಒಳ್ಳೆ ಎಂಜಾಯ್ ಮಾಡ್ತಿದ್ವಿ ಮಾತ್ರ ಇಲ್ಲಿ ಬಂದ್ರೆ.
ಇದೆಲ್ಲ ತುಳಸಿ ಹಬ್ಬ ಅಂತ ಹೇಳಿ ಯಾರ
ಇವಾಗ ಜಾಸ್ತಿ ಇದೆ. ಅವಾಗ ನೀರು
ಅವಾಗ ಒಂದ್ಸತಿ ಆ ಕಡೆ ಮಾಡಿದ್ವಲ್ಲ ನಾವು, ಎಲ್ಲ ಬಂದಾಗ ಆ ಕಡೆನೇ ಮಾಡ್ತಾ ಇದ್ದಿದ್ದು.
ಹಾ
ಪಾತ್ರೆ ಚ ಎಲ್ಲ ಹೊಂಚ್ಕೊಂಡ್ ಬರ್ತಾ ಇದ್ದು. ಇವಾಗೆಲ್ಲ ಸಿಗುತ್ತೆ, ಈಗ ಎಲ್ಲ ಸೌಕರ್ಯ ಇದೆ, ನಾವೇ ಯಾರು ಮಾಡ್ತಿಲ್ಲ, ಹಂಗಾಗ್ಬಿಟ್ಟಿದೆ.
ಹಾ, ಚೆನ್ನಾಗಿದೆ ಕುತ್ಕೊಂಡು ಅಲ್ಲಿ ಮಾಡ್ಕೊಂಡು ತಿನ್ಕೊಂಡು.
ಹ್ಮ್ ಆರಾಮಾಗಿ ಕುತ್ಕೊಂಡು ಹಿಂಗ್ ಕುತ್ಕೊಂಡು ಅಲ್ಲೇ ಅಲ್ಲೇ ಹಾಕೊಂಡು ಹಿಂಗೆ ನೋಡು, ಅಲ್ಲಿ ಹಾಕೊಂಡವ್ರೆಲ್ಲ ಚಾಪೆ ಎಲ್ಲ ಆ ಕಡೆ ಹಂಗೆ ಹಾಕೊಂಡು ನಮ್ದು ಅಂತ ಕುತ್ಕೊಂಡ್ಬಿಡೋದು.
ಹ್ಮ್, ಎಷ್ಟ್ ಚೆನ್ನಾಗಿ ಅಲ್ಲಿ ಮಾಡ್ಕೊಂಡು ತಿಂತವ್ರೆ ಅಲ್ಲಿ ತೋರ್ಸು ಅಲ್ಲಿ.
ಹ್ಮ್
ಇಲ್ಲೆಲ್ಲ ಜಾಗ ಫಸ್ಟ್ ಫುಲ್ ಖಾಲಿ ಇತ್ತಿದ್ದು, ಏನೂ ಇರ್ಲಿಲ್ಲ.
ಖಾಲಿ.
ಇವಾಗ ಇವಾಗೆಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಫುಲ್ ದೊಡ್ಡದಾಗಿತ್ತು, ಇವಾಗೆಲ್ಲ ಅಲ್ಲಲ್ಲಿ ಇದ್ ಮಾಡ್ಕೊತಾರೆ.
ಇದೆಲ್ಲ ಏನೂ ಇರ್ಲಿಲ್ಲ, ಇದು ಫುಲ್ಲು.
ಪ್ರತಿಯೊಂದು ಸಿಗುತ್ತೆ ರಾಕಿ ಈಗ.
ಜನ್ಮಾಷ್ಟಮಿ ಅಂದ್ರೆ ಪಾಣಿ ಬಿ ರೈನ್ ಆಗ್ತದೆ.
ಕನ್ನಡ ಕನ್ನಡ.
ರಾಕಿ ಪ್ರತಿಯೊಂದು ಸಿಗುತ್ತೆ ಈಗ ನೋಡು, ಬಾಡಿಗೆಗೆ ಎಲ್ಲ
ಇಷ್ಟು ಟೈಮಲ್ಲಿ ನೀರೇ ಬಾರ ಇರಲ್ಲ ಅಲ್ಲಿ.
ಹ್ಞೂ, ಇವಾಗ ಮಳೆ ಬಂದ್ರೆ ಅಲ್ಲೂ ಬಾಡಿಗೆಗೆ
ಕೇಳ್ತಾರೆ ಯಾರು.
ಅಲ್ಲೂ ಅಲ್ಲೂ ಬಾಡಿಗೆ
ಐತಂತೆ ಅಲ್ಲಿ.
ಹ್ಞೂ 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 ರೂಮ್ ತರ. ಹ್ಞೂ ಹ್ಞೂ
ಈಗೆಲ್ಲ ರೂಮ್ ರೂಮ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ.
ಆಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ನಾನ್ ವೆಜ್ ಏನಾದ್ರು ಮಾಡಿದ್ರೆ ಮಿಕ್ಕಿದ್ರೆ ತಗೊಂಡ್ ಹೋಗ್ಬಾರ್ದಂತೆ, ಇಲ್ಲೇ ಬಿಟ್ಟು ಹೋಗ್ಬೇಕಂತೆ.
ಇಲ್ಲೇ ತಿಂದ್ಬಿಟ್ಟು ಹೋಗ್ಬೋದು.
ಇಲ್ಲೇ ಮಾಡ್ಕೊಂಡು ಇಲ್ಲೇ
ಇಲ್ಲೇ ತಿಂದು ಇಲ್ಲೇ ಖಾಲಿ ಮಾಡ್ಕೊಂಡು ಹೋಗ್ಬೇಕಂತೆ.
ಈ ಜಾಗದಲ್ಲೇ ನಾವು ಜಾಸ್ತಿ ಮಾಡ್ತಿದ್ವಿ.
ಚೆನ್ನಾಗಿದೆ ಅದು, ನೀರ್ ಹೋಗ್ತಾ ಇರೋದಲ್ವಾ,
ಅಲ್ಲೇ
ಅಲ್ಲೇ ತೊಳ್ಕೊಳಕ್ ಪಾತ್ರನ ಅದ್
ಅಲ್ಲೇ ತೊಳೆದು
ಸಕ್ಕದಾಗಿದೆ.
ಮಾಡ್ತಿದ್ದು. ಕುಡಿಯಕ್ ಮಾತ್ರ ಅಲ್ಲೋಗಿ ನೀರ್ ತರ್ತಿದ್ದು ಒಂದ್ ಆ ಕಡೆ.
Thank
ಅಲ್ಲಿ ಬೋರ್ ಇದೆ ನೋಡು, ಕುಡಿಯಕ್ಕೆ ಅಡ್ಗೆಗೆಲ್ಲ.
ಹಾ
ತೊಳಿಯೋದೆಲ್ಲ ಇಲ್ಲೇ, ಹರಿಯೋ ನೀರಲ್ವಾ
ಎಸ್ ಶ್ರೀರಂಗ ಕ್ಯಾಜ ಕಾವೇರಿ ಪಾಣಿ ಐತೆ.
ಹ್ಮ್,
ಕಾವೇರಿ
ಅದ್ರಲ್ಲಿ ಬೇರೆ ಕರೆಂಟ್ ಹೋಯ್ತು ಅಂದ್ರೆ ರುಬ್ಬೋ ಟೈಮಲ್ಲಿ ತುಂಬಾ ತಲೆನೋವು ಬಿಡೋದು.
ಸಕ್ಕದಾಗೈತೆ. ಎಲ್ ರುಬ್ಕೊಂತಿದ್ರಿ ಮತ್ತೆ?
ಒಂದೊಂದು ಮಿಷಿನ್ಗಳು ಇರೋದಲ್ಲಿ.
ಅಲ್ಲಿ ಮಿಷಿನ್
ಮಿಷಿನ್ ಇರೋದು.
ಅಲ್ಲಿ ಅಂಗಡಿಗಳೆಲ್ಲ?
ರುಬ್ಬಗಲ್ಲು.
ಹಾ,
ಹ್ಮ್
ಹ್ಮ್
ಅವಾಗ ಕರೆಂಟ್ ಹೋಯ್ತು ಅಂದ್ರೆ ಹೋಯ್ತು ಅಷ್ಟೇ. ಒನ್ ಅವರ್ ಕಾಯ್ಕೊಂಬ, ಎರಡು ಅವರ್ ಕಾಯ್ಕೊಂಬ.
ಅಂದ್ರೆ ಚೆನ್ನಾಗಿತ್ತಪ್ಪ ಅವಾಗ, ಜಾಸ್ತಿ ಜನ ಬಂದ್ ಮಾಡೋದಕ್ಕೂ ಚೆನ್ನಾಗಿತ್ತು.
ಹ್ಮ್, ಚೆನ್ನಾಗಿರುತ್ತೆ. ನಮ್ಮೂರಲ್ಲೂ ಈ ತರ ಒಂದ್ ಜಾಗ ಇದೆ, ಅಲ್ಲೂ ಸೇಮ್ ಇದೇ ರೂಲ್ಸ್ ಹಿಂಗೇನೆ. ನಾನ್ ವೆಜ್ ಮಿಕ್ಕರೆ ತಗೊಂಡೋಗೋದು ಅದೆಲ್ಲ ಏನಿಲ್ಲ.
ಈಗ
ಇಲ್ಲೇ ಮಾಡ್ಕೊಂಡು ನಾವೇ ಕೋಳಿದಿದ್ದೆಲ್ಲ ಪುಕ್ಕ ಗಿಕ್ಕ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನಾ ಮಾಡ್ತಿದ್ದಿದ್ದಲ್ಲಿ ನಮ್ಮೂರಲ್ಲೂ.
ಇಲ್ಲೆಲ್ಲ ರೆಡಿ ಮಾಡ್ಕೊಟ್ಬಿಡ್ತಾರೆ ಮಿಷಿನ್ ಎಲ್ಲ, ಅವರೇ ಕಟ್ ಮಾಡಿ ಅವರೇ ಕೊಡ್ತಾರೆ ಬೇಕಾದ್ರೆ ಆ ಥರ.
ಹಾ ಹ್ಮ್.
ಸರಿ ನಡ್ರಿ ಹೋಣ.
ಇಬ್ರು ಕ್ಯೂಟಿ ಪೈಸ್.
ಇವ್ರಿಬ್ರು ಕಾಣಿಸೋದೇ ಇಲ್ಲ.
ಹಂಗವ್ರೆ.
ಸಕ್ಕದಾಗೈತಲ್ಲ ಅದ್ ನೋಡ, ಅದು ಇನ್ನೊಂದಲ್ಲಿ ಪಾಪ ಎದ್ರುಕೋತಾ ಐತದು.
ಹೆಂಗೋ ನೋಡಿ ಅವನು ಸಕ್ಕದಾಗವನೆ, ಹೆದ್ರುಕೊಂತವನು.
ಪಾಪ ಚಳಿ ಆಗ್ತೈತೇನೋ ಅದಕ್ಕೆ. ನೋಡು ಹಿಂಗ್ ಹೊಟ್ಟೆ ಹೊಡ್ಕೋತಾ ಐತೆ ಇಲ್ಲಿ.
ನಡುಕ್ತೈತೆ, ಹೊಟ್ಟೆ ಹಸಿತೈತೆ ಅದಕ್ಕೆ.
ಮತ್ತೆ ಖುಷಿ ಆಯ್ತಾ, ಸಮಾಧಾನ ಆಯ್ತಾ ಬಂದಿದ್ದು?
ಹ್ಮ್ ಹ್ಮ್ ಆಯ್ತು.
ಇಲ್ಲೋಡು
ಹ,
ಖುಷಿ ಹಬ್ಬ.
ಚಿಂಟು ನೋಡು, ಕುಂಕುಮ ಕೆಂಪು ಅರಿಶಿನ ಬಿಳಿ.
ವಾವ್.
ವಾ ಹೆಂಗೆ ಇಲ್ಲ ನನ್ಗ.
ಎಲ್ಲಾರು ಹಂಗೆ ಇಟ್ಟಿರೋದು.
ಮನ ಮನ
ನಿಂಗ್ ಉದ್ದಕ್ ಇಟ್ಟವ್ರೆ, ನಮ್ಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟವ್ರೆ.
ಮನ
ನಿಮ್ಗೂ ಅಷ್ಟೇ, ಅಮ್ಮ ಮಗ ಇಬ್ರು ಸೇಮ್ ಸೇಮ್ ಬಟ್ ಡಿಫ್ರೆಂಟ್.
ಹೌದಾ? ಮತ್ ನಾನೆಲ್ಲ ನಾನ್ ಒಬ್ಬನ್ಗೆ ಅನ್ಕೊಂಡೆ, ನಿಂಗೆ ಯಾರು ಇಲ್ಲ
ನಾನ್ ನೋಡಿ, ನನ್ಗೆ ನನ್ಗೆ ಹೆಂಗಿದೆ?
ಅರ್ಶಿನದ ಮೇಲೆ ಕುಂಕುಮ ಇದಾಗಿದೆ.
ಹ್ಮ್ ಚೆನ್ನಾಗಿತ್ತು ಬಂದಿದ್ದು.
ನಾನು ಒಬ್ಬನ್ಗೇನಂತ ನಾನು ನೋಡಿ ಹೇಳ್ತಿರೋದು.
ನಾನು ಈ ದೀಡ್ಲವರ್ ಹಾಕಲ್ವಿನ ಟ್ರೈನ್ಲ
ಏ ಏರೇ ರೇ
ಟ್ರೈನ್ಲ ಹಾಕದ್ ಬಸ್ತಾ
ಹ್ಮ್ ಘಮ ಘಮ ಅಂತೈತೆ, ಇವತ್ತು ತಿನ್ನಂಗಿಲ್ಲ ಅಂತ ಹೇಳ್ತಾವ್ರೆ.
ಏ ಟ್ರೈನ್
ಬಸ್ಲ ಕಟ್ಟಾರೆ
ಏ
ತುಳಸಿ ಹಬ್ಬ ಇರೋದ್ರಿಂದ ತಿನ್ನಂಗಿಲ್ಲ,
ಅಲ್ಲಿ ಆರಾಮಿ ಸ್ಟೇಷನ್ ಬಸ್ಸುತ್ತ
ಹ್ಮ್
ಬಸಂತ
ನಾವೇನ್ ಮಾಡಲ್ಲ. ನಮ್ಮ ಮನೇಲಿ ತುಳಸಿ ಹಳೆ ಮನೇಲಿ ಇದ್ದಾಗ ಸಕ್ಕದಾಗ್ ಬಂದಿತ್ತು, ಈ ಮನೇಲಿ ಬರ್ತಾನೆ ಇಲ್ಲ ಅದು. ಅದರಿಂದ ಹಬ್ಬ ಮಾಡಕ್ ಆಯ್ತಿಲ್ಲ.
ಬೆಳೀತಿಲ್ಲ ಮನೇಲಿ.
ಹ್ಮ್
ಇಪ್ಪತ್ತು ರೂಪಾಯಿ ಮೂರ್ ಸೇರು.
ಹ್ಮ್ ನಮ್ಮ ಅತ್ತೆ ಫೇವ್ರೇಟ್ ನೋಡಿ.
ಎರಡು ಸೇರಿ ಐವತ್ತಕ್ಕೆ ಹಾಕಿ, ಎರಡು ಸಾವಿರ ಹಾಕಿ, ಎರಡು ಖಾರ ಹಾಕಿ.
ನಮ್ಮ ಅತ್ತೆಗೆ ಊಟ ಕೊಡ್ಲಿಲ್ಲ ಅಂದ್ರೂ ನಡೆಯುತ್ತೆ, ಒನ್ ಟೈಮ್ ಕಡಲೆಪುರಿ ತಿನ್ಕೊಂಡು ಇದ್ದು ಬಿಡ್ತಾರೆ ಬೇಕಾರೆ, ಅಷ್ಟಿಷ್ಟ. ಫುಲ್ ಫುಲ್ ಪ್ರೆಗ್ನೆನ್ಸಿಯಲ್ಲಿ ಕಡಲೆಪುರಿ ತಿಂದವ್ರಂತೆ. ಏನ್ ತಿಂದ್ರು ಇದಾಗ ವಾಮಿಟ್ ಆಗೋದಂತೆ, ಅದಕ್ಕೆ ಫುಲ್ ಪ್ರೆಗ್ನೆನ್ಸಿ ಬರೀ ಕಡಲೆಪುರಿ ತಿಂದವ್ರು.
ಇದು ಖಾರ ಎಷ್ಟು ಹಾಕ್ತೀರಾ?
ಅದಕ್ಕೆ ನಮ್ ಚಿಂಟು ಹಂಗಿರೋದು, ಕಡಲೆಪುರಿ ತರ.
ದಾರ ಯಾವ್ದು ಅದು ರೆಡ್ ತಗೊಳೋದಾ?
ಹ್ಮ್ ಇವ್ರು ನೋಡಿ, ಇವ್ರು ಮಾತಾಡ್ಸಕ್ ಬಂದಿರೋದು ನಮ್ನ.
ಬಂದಿಗಿನ
ಇದೇ ದೇವಸ್ಥಾನ ಎಲ್ಲ ಚೆನ್ನಾಗಾಯ್ತು. ಆ, ಒಂದ್ ಅರ್ಧ ಗಂಟೆನೂ ಆಗ್ಲಿಲ್ಲ, ಬೇಗ ಬೇಗ ಆಗೋಯ್ತು. ಈಗ ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಆ ಕಡೆ ಏನಾದ್ರು ಟಿಫನ್ ಮಾಡ್ಕೊಂಡು ಹೊರಡೋಣ ಬೆಂಗಳೂರು.
ಹೂವಿನ ಚಿಂಟು.
ಗೈಸ್, ನಮ್ಮ ಯಜಮಾನ್ರು ಮತ್ತೆ ನಮ್ಮ ಮಾವ ಇಬ್ರು ಜಗಳ ಆಡ್ತವ್ರೆ.
ಏ ಕಚ್ಚಿ
ಇವನು ಬಸ್ಸಲ್ಲಿ ಹೋಗೋಣ ಅಂತ, ಇವರು ಟ್ರೈನಲ್ಲಿ ಹೋಗೋಣ ಅಂತ. ಆ, ನಾವ್ ಮೂರ್ ಜನ ನೋಡ್ಕೊಂಡ್ ಕೂತಿದೀವಿ ಇವ್ರಿಬ್ರುನು. ಇವಾಗ ಟಿಫನ್ಗೆ ಕೂತಿದೀವಿ.
ಈಗ ಮೈಸೂರ್ಲ ಬಸ್ಲಾ
ಇಡ್ಲಿ ಬಂತು.
ಜಗಳ ಆಡೋದು ತೋರ್ಸೋಣ ಅಂದ್ರೆ ಎಲ್ಲ ಮರಾಠಿಯಲ್ಲಿ ಕಿತ್ತಾಡ್ತಾರೆ.
ವಡೆ ನಕೋಬಲು.
ಮತ್ತೆ ನಾನು ಎಕ್ಸ್ಪ್ಲೈನ್ ಮಾಡಬೇಕು, ಅದಕ್ಕೆ ಸುಮ್ಮನೆ. ಟಿಫನ್ ಮಾಡ್ಕೊಂಬಂದು ರೈಲ್ವೆ ಸ್ಟೇಷನಲ್ಲಿ ಬಂದು ಕೂತಿದ್ದೀವಿ. ಇನ್ನು ಎರಡು ಅವರ್ ಅಂತೆ ಟ್ರೈನ್ ಬರೋಕ್ಕೆ, ಒಂದು ಐವತ್ತಕ್ಕೆ. ಈಗ ಹನ್ನೆರಡು ಗಂಟೆಗೆ ನಾವು ಬಂದು ಕೂತಿದ್ದೀವಿ. ನೋಡ್ಬೇಕು, ಯಾರು ಏನು ಮಾತಾಡಲ್ಲ ಗೈಸ್, ನಾನು ಒಬ್ಳೇ ಮಾತಾಡಬೇಕು ನನಗೆ.
ಎಲ್ಲ ಟಯರ್ಡ್ ಆಗ್ಬಿಟ್ಟು ಟಯರ್ಡ್
ಹ್ಞೂ ಟಯರ್ಡ್, ಏನು ಟಯರ್ಡ್ ನಾನು?
ಎಲ್ಲ ಎಲ್ಲ ನಡ್ಕೊಂಡು ಬಂದಿದ್ದೀವಿ ಅಲ್ಲಿಂದ.
ಹಾಂ, ಎಲ್ಲಿಂದ
ಅದೇ ನೀನು ಅಲ್ಲೇ ನಡೆದಿದ್ದು, ನಾವು ಅಲ್ಲೇ ನಡೆದಿದ್ದು.
ನಡ್ಕೊಂಡ್ ಬಂದಿದ್ದೀವಂತೆ. ಆಟೋ ಎಷ್ಟು ಚೆನ್ನಾಗಿ ಆಟೋ ಕರ್ಕೊಂಡ್ ಬಂದ್ರು.
ಆಟೋ ಆಟೋದಲ್ಲಿ ಆಟೋದಲ್ಲಿ ಬಂದು ಆಟೋದಲ್ಲಿ ಬಂದು ಕೂತಿರೋದು.
ಹ್ಮ್
ಅದು ಸುಮ್ಮನೆ ಸ್ವಲ್ಪ ಟಯರ್ಡ್, ನಾಲ್ಕು ಗಂಟೆಗೆ ಎದ್ದಿರೋದು, ಎಲ್ಲಾದ್ರೂ ಟಯರ್ಡ್ ಆಗಿದೆ.
ಹ್ಮ್ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಎಲ್ಲಾರು
ಹಾಂ, ಇಸ್ಕೊ ಇಸ್ಕೊ.
ಏಳು ಗಂಟೆಗಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ವಿ. ವಾವ್, ನಮ್ಮ ಮಾವ ನೋಡಿ ಏನ್ ತಂದ್ಕೊಟ್ಟಿದ್ದಾರೆ. Thank you, ಸಖತ್ತಾಗಿದೆ.
ಚೆನ್ನಾಗೈತಲ್ಲ.
ಹಾ, ಇದು ಈ ಚಿಕ್ಕದು ಫ್ಲವರ್ ನಮ್ಮೂರಲ್ಲಿ ನೋಡಿದ್ದೆ ನಾನು, ಇಲ್ಲಿ ಗೊತ್ತು ನೋಡಿರ್ಲಿಲ್ಲ. ಚೆನ್ನಾಗಿದೆ.
ಮಸ್ತ್ ಇದೆ ಅಲ್ಲ.
ಹಾ,
ತೋರ್ಸು. ಈ ಕಡೆ ಬರ್ತಾ.
ಟ್ರೈನ್ ಬಂತು. ಅವಾಗ್ಲೇ ಒಂದ್ ಟ್ರೈನ್ ಹೋಯ್ತು, ರಪ್ ಅಂತ ಹೊರ್ಟೋಯ್ತು ಹಂಗೆ.
A C A C train ಕಟ್ಟೆ ಎ ಸಿ ಫುಲ್ ಏಟ್ ಅವರ್.
Shatabdi ಶತಾಬ್ದಿ ಅದು.
ಹ್ಮ್ ಹೌದು, ನಾವ್ ಇದೇನ್ ಇದ್ ನಿಲ್ಸ್ತಾನೆ ಇಲ್ವಲ್ಲ ಅಂದ್ರೆ ರಪ್ ಅಂತ ಹೋಯ್ತು ಟ್ರೈನ್, ಏನ್ ಫಾಸ್ಟ್ ಆಗಿ ಹೋಯ್ತು.
ಮಧ್ಯ ಹಿಂಗಿದೆ.
ಇದು ಲೋಕಲ್ ಟ್ರೈನ್.
ಹ್ಮ್ ಈ ಸಂಜೆನೆ ಬಂದ್ವಿ ಅಲ್ಲಿಂದ. ಸ್ವಲ್ಪ ಟಯರ್ಡ್, ಜಾಸ್ತಿ ಟಯರ್ಡ್ ಆಗ್ಬಿಟ್ಟಿತ್ತು. ನಿನ್ನೆನೂ ಆಚೆ ಹೋಗಿದ್ದೆ ಫ್ರೆಂಡ್ ಜೊತೆ, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ವಾಯ್ಸಲ್ಲೇ ಗೊತ್ತಾಗ್ತಿರ್ಬೋದೇನೋ, ವಾಯ್ಸು ಒಂಥರ ಚೇಂಜ್ ಆಗಿಬಿಟ್ಟಿದೆ. ಟ್ರೈನ್ ಸಖತ್ ಅಂದರೆ ಸಖತ್ ರಶ್ ಇತ್ತು ಇವತ್ತು, ಸಂಡೇ ಬೇರೆ ಅಲ್ವಾ, ಸಖತ್ ರಶ್ ಇತ್ತು. ಹ್ಞೂ ಹೆಂಗೋ ಚೆನ್ನಾಗಿ ದರ್ಶನ ಆಯ್ತಲ್ಲ, ಅದೇ ಖುಷಿ ಆಯಿತು. ಮತ್ತು ಇನ್ನೊಂದೇನೆಂದರೆ, ಇಷ್ಟು ದಿನ ವ್ಲಾಗ್ ಯಾಕೆ ಮಾಡಿಲ್ಲ ಅಂದರೆ, ಒಬ್ಬ ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ರಿಗೆ ಹುಷಾರಿ ಹುಷಾರು ತಪ್ತಿತ್ತು. ಅದರಿಂದ ದೇವಸ್ಥಾನಕ್ಕೂ ತುಂಬ ದಿನ ಆಗಿತ್ತಲ್ಲ, ಹೋಗಿರಲಿಲ್ಲ. ಹಂಗೆ ದೇವಸ್ಥಾನಕ್ಕೆ ಹೋಗಿ ಇವತ್ತು ಒಂದು ವ್ಲಾಗ್ ಹಂಗೆ ಒಂದು ಮಾಡ ಮಾಡೋಣ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡಿದ್ದು ಅಷ್ಟೆ. Thank you, bye.